ಹೋಗಲ್ರಿ, ಬಂದೈತಿ ಟೋಲ್ ನಾಕ. ಒಂದ್ 10 ನಿಮಿಷ.
ಚಲೋ ನಾವು ನಾವಾಗೆ ಅಲ್ಲಿ ಬಂದ್ ಮಾಡ್ಸಕ್ ಕುಂತಿಲ್ಲ, ನಿಮ್ಗ ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ.
ಅದಕ್ಕೆ ನಾವು
ನಾವ್ ಹೇಳುದ್ ಕೇಳ್ರಿ ನೀವು.
ಇವತ್ತು ಗೊತ್ತಿರಲಿಲ್ಲ, ನಾವು ನೀವು ಹೇಳಿದ
ಸರ್ ಒಂದ್ ನಿಮಿಷ. ಈಗ ನೀವು ನಾವು ಚಾಲು ಬಂದ್ ಮಾಡ್ರಿ ಅಂತ, ನೀವು ಬಂದ್ ಮಾಡ್ರಿ ಅಂತ ನಾವು ನಿಮ್ಗೆ ಹೇಳಕತ್ತೀವಿ. ಏನ ನೀವು ಆ ಲೆಟರ್ ತೊಗೊಂಬರ್ತೀರಿ, ನಿಮ್ಮ ಅಧಿಕಾರಿಗಳಿಗೆ ನಾವು ಲೆಟರ್ ಕೊಟ್ಟಿವ, ಮತ್ ನಮ್ ಕಡೆನ ಲೆಟರ್ ತರ್ಸ್ಕೋತೀರ ಅಂದ್ರೆ ನಮ್ಗೆ ಏನು ಇಷ್ಟು ಮಂದಿಗೆಲ್ಲ ಇದು ಇಲ್ಲ ನಂಗತ್ತ. ನಮ್ ಕಡೆನ ಲೆಟರ್ ತರ್ಸ್ಕೋತೀರಿ, ನಿಮ್ಗೆ ಕೊಟ್ಟಿ ಆಫೀಸರ್ಗಳ ಕಡೆ ಲೆಟರ್ ಇಲ್ರಿ. ಮತ್ತೆ ನಮ್ಗ ತರ್ಸ್ಕೋತೀರಲ್ರಿ ನೀವು. ಮತ್ ನೀವು ಬಂದ್ ಮಾಡ್ರಿ, ನೀವಾಗೆ ಬಂದ್ ಮಾಡ್ರಿ, ನಮ್ ಕಡೆದ ಬಂದ್ ಮಾಡ್ಸಕ್ ಹೋಗ್ಬೇಡ್ರಿ ಸರ್. 2 ಮಿನಿಟ್ ಇಲ್ಲ, ಅಲ್ಲಿ ನೀವು ಬಂದ್ ಮಾಡ್ರಿ, ನಾವು ಹೋಗ್ತೀವಿ. ನೀವು ಬಂದ್ ಮಾಡ್ರಿ ಅದನ್ನ.
ಸೊಲ್ಯೂಷನ್ आपका निकालने से मतलब है ना.
ಮತ್ ಹೇಳತ್ತಲ್ರಿ, ಏನ್ ಸೊಲ್ಯೂಷನ್ ಹೊಳ್ಳಿ ಅದನ್ನೇ ಮಾತಾಡೋದಲ್ಲ.
मैं बता रहा हूँ आपको, सೊಲ್ಯೂಷನ್ निकालेंगे. 2 मिनट आप बोला तो आप आ रहे हैं.
ಏನ್ ಸೊಲ್ಯೂಷನ್? ಬಂದ್ ಮಾಡ್ಬೇಡ್ರಿ ಸರ್, ಅದನ್ನ ಬಂದ್ ಮಾಡ್ರಿ.
ಬ್ರಿಡ್ಜ್ ಕಂಪ್ಲೀಟ್ ಇಲ್ರಿ ಅದನ್ನ.
ಬಂದ್ ಮಾಡ್ರಿ. ಬಂದ್ ಮಾಡ್ರಿ. ನೀವಾಗ ನಾವಾಗೆ ಬಂದ್ ಮಾಡೋಣ. ನಮ್ಮನ್ನ ಸರ,
ಅಣ್ಣ, ನೈಟ್ ಹೇಳ್ಬೇಕಂದ್ರೆ ಒಮ್ಮೆ
ಮಾಡ್ಬೇಡ್ರಿ. ದಯವಿಟ್ಟು ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳತ್ತೇವೆ, ನೀವು ಬಂದ್ ಮಾಡ್ರಿ. ಈ ಕಡೆ ನಾವ್ ಇದು ಮಾಡಿದ್ಮ್ಯಾಗ ನಮ್ನ ಇದು ಮಾಡಕ್ ಹೋಗ್ಬೇಡ್ರಿ. ಈಗ ನಿಮ್ಗೆ ಹೇಳಕತ್ತೀವಿ, ಮತ್ ನೀವು ಅಷ್ಟ್ರ ಮೀರಿ ಮತ್ತೆ ಇದು ನಾವು ಬಂದ್ ಮಾಡ್ತೀವಿ, ನಾವು ಬಂದ್ ಮಾಡ್ತೀವಿ.
2 मिनट बात कर सकते हैं अभी लास्ट.
ನೀವು ಏನೋ ಮಾತಾಡಿದ್ರು ಇದೇ ಮಾತ್ರ ಒಳ್ಳೆ ನೀವೇನೋ
मैं सबके सामने बात करूंगा, ऐसा अलग अलग बात नहीं करूंगा.
2 ಮಿನಿಟ್ ಅಲ್ಲಿ ನಂಗೆ ಕೇಳೋಣ.
अलग नहीं है, ये अलग नहीं, सब एक ही है.
ಏ ಇಲ್ಲಿ ತಾ ಅಲ್ಲೂ ಕೇಳೋಣ, ಹಿಂದೊಳಗೆ ಏನೋ ಮಾತಾಡ್ತಿದ್ಲ ಅಲ್ಲೂ ಬಂದ.
ರಸ್ತಾ ಬಂದ್ ಮಾಡ್ಬಿಡ್ತೀವಿ, ಬಂದ್ ಮಾಡ್ಬಿಡು, ಬಂದ್ ಮಾಡ್ಬಿಡ್ತೀವಿ, ರಸ್ತಾ ಬಂದ್ ಮಾಡ್ಬಿಡ್ತೀವಿ. ಏ ಸರ್, ಇಲ್ಲ ಇಲ್ಲ, ಏನು ಒಳ್ಳೆ ಮಳೆ ಏಕ್ ಮಿನಿಟ್ ಇಲ್ಲ ಏನಿಲ್ಲ, ರಸ್ತಾ ಬಂದ್ ಮಾಡ್ತೀವಿ. ಪಬ್ಲಿಕ್ ತೊಂದರೆ ಆಕತೆ, ನೀವೇ ಪಬ್ಲಿಕ್ ತೊಂದರೆ ಮಾಡ್ದ ಆಕೈತಿ. ದಯವಿಟ್ಟು ಬಂದ್ ಮಾಡ್ರಿ ಅದನ್ನ.
ರಿಕ್ವೆಸ್ಟ್ ಮಾಡ್ತಿದ್ದೇವೆ, ನೀವು ಅದಕ್ಕೆ.
ಸರ್, ನೀವು ಒಂದ್ ಲೆಟರ್ ತೊಗೊಳಕಲ್ರಿ, ನೀವೇನ್ ರಿಕ್ವೆಸ್ಟ್ ಮಾಡ್ತೀರಿ? ನೀವು ಮಾತಾಡ್ಬೇಡ ಬಿಡ್ರಿ, ನೀವು ಮಾತಾಡ್ಬೇಡ ಬಿಡ್ರಿ. ನಿಮ್ಮ ಅಧಿಕಾರಿಗೆ ಕೊಟ್ಟಿದ್ ಲೆಟರ್ ನಮ್ ಕಡೆ ತರ್ಸ್ಕೋಬೇಕಂತ.
लेटर कौन मांगा? मैंने मांगा?
ಏ ಅಣ್ಣ, ನಿಮ್ಮ ಇಲಾಖೆ ಕೊಟ್ಟೇವ್ ಸರ, ನಿಮ್ಮ ಇಲಾಖೆ ಕೊಟ್ಟೇವ್, NHI ರಾಷ್ಟ್ರೀಯ ಬಾಗಲಕೋಟೆ ಹೆದ್ದಾರಿಗೆ ಕೊಟ್ಟಿವ, ಮತ್ Vijayapur PWD ಅವ್ರಿಗೆ ಕೊಟ್ಟಿವ. ನಾವೇನ್ ಕೊಟ್ಟೆವು? ನಾವೇನ್ ಕೊಟ್ಟೆವು? ಸುತ್ತಮುತ್ತ ಹಳ್ಳಿ ರೈತರನ್ನ ಕರೆಸಿ ಒಂದು ಸಭೆ ಮಾಡಿ ಚಾಲು ಮಾಡ್ರಿ ಅಂದೆವು. ಅದ್ರದ್ದು ಏನು ಸವಲತ್ತುಗಳು ಅದಾವ ಅದನ್ನ ತಿಳಿಸಿ ಹೇಳ್ರಿ. ಕಳಪೆ ಕಾಮಗಾರಿ ಐತಿ, ಸರಿ ರಸ್ತೆ ಸರಿಯಾಗಿಲ್ಲ, ಅಲ್ಲಿ ಬ್ರಿಡ್ಜ್ ಚಾಲು ಆಗಿಲ್ಲ. ಈ ತರ ಹೆಂಗ್ ಚಾಲು ಮಾಡುದು ನೀವು? ಯಾಕೆ ಚಾಲು ಮಾಡುದ? ಆ ರೋಡ್ ಸರಿ ಐತಿ, ಅದು ಬರೇ ಜಂಪ್ ರೋಡ್ ಐತಿ. ಆ ಬ್ರಿಡ್ಜ್ ಚಾಲು ಆಗಿಲ್ಲ, ಹೆಂಗ್ ಚಾಲು ಮಾಡತ್ತೀರಿ ನೀವು ಅದನ್ನ? ಜನಗಳಿಗೆಲ್ಲ ಜನಪ್ರತಿನಿಧಿಗಳೆಲ್ಲ ಉದ್ಘಾಟನೆ ಮಾಡ್ಬೇಕು, ಏನು ಒಂದು ಆಹ್ವಾನ ಮಾಡ್ಬೇಕಲ್ಲ ಸುತ್ತಮುತ್ತೆಲ್ಲ ಗ್ರಾಮ ಪಂಚಾಯತಿ ಅವ್ರಿಗೆ ಮಾಡ್ಬೇಕ. ಯಾರು ಇಲ್ಲಾರ್ದ ಹೆಂಗ್ ಚಾಲು ಮಾಡ್ತೀರಿ ನೀವು?
ಗ್ರಾಮ ಪಂಚಾಯತಿ ಸುತ್ತಮುತ್ತ 15 ಕಿಲೋಮೀಟರ್ ಒಳಗಡೆ ಇದ್ದವ್ರು ಯಾರು ಬರ್ತಾರ್ರಿ ಅವ್ರು?
ಗ್ರಾಮ ಪಂಚಾಯತಿ ಚಾಲು ಮಾಡುದು?
ನಾಳೆ ಜಿಕ್ಷಿತ ಕುರ್ ತಂತಾರ ನಾನು ನೋಡಿ ಇಲ್ಲಿ ಅಡ್ಯಾಡೋಣ 24 ತಾಸು ಕರೆ.
ಬಂದ್ ಮಾಡ್ರಿ ಅದನ್ನ ಹೋಗ್ಲಿ.
ಬಾಯ್ ಮಾತ್ಲಿ ಬಗ್ಗುದಿಲ್ರಿ ಅವ್ರು.
ನಾವು ಪಬ್ಲಿಕ್ ತೊಂದರೆ ಆಕೈತಿ, ನೀವೇ ಕಾರಣ ಹಾಕಿರಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.